Hi guys, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ಮಾರ್ಕೆಟ್ನಲ್ಲಿ ಸಿಗುವಂತಹ ಉದ್ದಿನಬೇಳೆ ಹಪ್ಪಳನ ಮನೆಯಲ್ಲೇ ಯಾವ ರೀತಿಯಾಗಿ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಇದು ಅತ್ಯಂತ ಸರಳ ಮತ್ತು ಸುಲಭ ವಿಧಾನ ಅಂತಲೇ ಹೇಳ್ಬೋದು. ಇಲ್ಲಿ ನಾವು ಒಂದು ಕೆ ಜಿ ಉದ್ದಿನ ಹಿಟ್ಟನ್ನ ತಗೊಂಡಿದ್ದೀವಿ. ಉದ್ದಿನ ಬೇಳೆನ ಚೆನ್ನಾಗಿ ಬಿಸಿಲಿಗೆ ಒಣಗಿಸ್ಬಿಟ್ಟು ಮಿಲ್ಗೆ ಹಾಕಿಸಿ ಇಟ್ಕೊಂಡಿದ್ದೀವಿ ನಾವು. ಇದು ಒಂದು ಕೆ ಜಿ ಹಿಟ್ಟಿಗೆ ಒಂದು ಪ್ಯಾಕೆಟ್ papad ಮಸಾಲಾನ ಹಾಕೋತಾ ಇದ್ದೀವಿ. ಇದು ಎಲ್ಲ ಕಿರಾಣಿ ಸ್ಟೋರ್ಗಳಲ್ಲೂ ಕೂಡ ನಿಮಗೆ ಸಿಗತ್ತೆ. ಇದು ಒಂದು ಕೆ ಜಿಗೆ ಒಂದು ಪ್ಯಾಕೆಟ್ ಹಾಕ್ಕೊಂಡು ಈ ರೀತಿಯಾಗಿ ಚೆನ್ನಾಗಿ ಕಲಿಸ್ಕೋಬೇಕು ನೋಡಿ. ಇದಕ್ಕೇನು ಬಿಸಿನೀರಿನ ಅವಶ್ಯಕತೆ ಇರೋದಿಲ್ಲ. ತಣ್ಣೀರನ್ನೇ ಸ್ವಲ್ಪ ಸ್ವಲ್ಪವಾಗಿ ನೀರನ್ನ ಹಾಕ್ಕೊಂಡು ಎಷ್ಟಾಗುತ್ತೋ ಅಷ್ಟು ಗಟ್ಟಿಯಾಗಿ ಈ ಹಿಟ್ಟನ್ನ ನಾದ್ಕೋಬೇಕಾಗತ್ತೆ. ಇದು ಹಿಟ್ಟು ಗಟ್ಟಿಯಾದಷ್ಟು happala ಕೂಡ ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಈ ರೀತಿಯಾಗಿ ಗಟ್ಟಿಯಾಗಿ ನಾದ್ಕೋಬೇಕು. ಇವಾಗ ಈ ಹಿಟ್ಟು ರೆಡಿಯಾಗಿದೆ. ಇದನ್ನು ಅರ್ಧ ಗಂಟೆಗಳ ಕಾಲ ನೆನೆಯೋದಕ್ಕೆ ಬಿಟ್ಬಿಡೋಣ. ಇದಕ್ಕೊಂದು ಪಾತ್ರೆನ ಮುಚ್ಚಿಬಿಟ್ಟು ನೆನೆಯೋದಕ್ಕೆ ಬಿಟ್ಬಿಡಿ. ಇದನ್ನು ನೀವು ಏಳರಿಂದ ಎಂಟು ದಿನಗಳ ಕಾಲ ಕೂಡ ಸ್ಟೋರ್ ಮಾಡಿ ಇಟ್ಕೋಬಹುದು. ಇವಾಗ ನಾ ಈ ಹಿಟ್ಟನ್ನ ಎರಡು ಭಾಗನ ಮಾಡಿ ಇಟ್ಕೊಂಡಿದ್ದೀನಿ. ಅರ್ಧ ಭಾಗನ ನಾವಿಲ್ಲಿ ಹೀಗೆ ಕುಟ್ಕೋತಾ ಇದ್ದೀವಿ. ಈ ರೀತಿ ಕುಟ್ಟೋದ್ರಿಂದ ಏನಾಗತ್ತೆ ಅಂದರೆ happala ತುಂಬ ಚೆನ್ನಾಗಿ ಬರುತ್ತೆ. ಏನಕ್ಕಂದರೆ ಹಿಟ್ಟು ತುಂಬ ಚೆನ್ನಾಗಿ ಹದ ಆಗಿರುತ್ತೆ. ನಂತರ ಈ ರೀತಿ ಎಣ್ಣೆನ ಸವರ್ಕೊಂಬಿಟ್ಟು ಚಿಕ್ಕ ಚಿಕ್ಕ ಉರುಳೆಗಳನ್ನಾಗಿ ಮಾಡಿಕೊಂಡು ಇಟ್ಕೊಳ್ಳಿ. ಅಂದರೆ ನಿಮಗೂ ಕೂಡ ಲಟ್ಸೋದಕ್ಕೆ ಈಸಿ ಆಗತ್ತೆ. ಲಟ್ಸೋದಕ್ಕೆ ಬೇರೆ ಯಾವುದೇ ರೀತಿಯಾದಂಥ ಹಿಟ್ಟನ್ನ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಏಕೆಂದರೆ ಹಪ್ಪಳದ ಬಣ್ಣ ಚೇಂಜ್ ಆಗತ್ತೆ. ಉದ್ದಿನಬೇಳೆ ಹಿಟ್ಟನ್ನ ಹಚ್ಚಿಬಿಟ್ಟು ಲಟ್ಸಿ, ಇದು ಕಲರ್ ಕೂಡ ಚೆನ್ನಾಗಿ ಬರುತ್ತೆ. ಲಟ್ಸೋದಾದಮೇಲೆ ಇದನ್ನು ಡೈರೆಕ್ಟಾಗಿ ಬಿಸಿಲಿಗೆ ಒಣಗಿಸೋಕೆ ಹೋಗಬೇಡಿ. ಮನೆ ಒಳಗಡೆನೆ ಕಾಟನ್ ಬಟ್ಟೆ ಹಾಕಿಬಿಟ್ಟು ಅದ್ರ ಮೇಲೆ ಎರಡರಿಂದ ಮೂರು ಗಂಟೆ ಒಣಗಕ್ಕೆ ಹಾಕಿ, ಅದಾದಮೇಲೆ ನೀವು ಸ್ವಲ್ಪ ಬಿಸಿಲಿಗೂ ಕೂಡ ಹಾಕಿಬಿಟ್ಟು ಇದನ್ನು ನೀವು ವರ್ಷಾನುಗಟ್ಟಲೆ ಸ್ಟೋರ್ ಮಾಡ್ಕೋಬೋದು. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆಯೇ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks for watching.